ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. hanumantha ಲಮಾಣಿ ಅರ್ಧ ಕೋಟಿ ಒಡೆಯ. Bigg boss ಅನ್ನೋ ಅತ್ಯದ್ಭುತ ಶೋ ಗೆದ್ದಿರೋ hanumantha 50 ಲಕ್ಷ ಗೆದ್ದಿದ್ದಾರೆ ಅಂತ ಫಿನಾಲೆ ದಿನ ಸುದೀಪ್ ಘೋಷಣೆ ಮಾಡಿದ್ರು. ಇವತ್ತಿಗೆ Bigg boss ಮುಗಿದು ತಿಂಗಳಾಗ್ತಾ ಬಂತು. ಆದ್ರೆ hanumantha ನಿಗೆ ಬಿಡಿಗಾಸು ಬಂದಿಲ್ಲ. ಒಂದು ತಿಂಗಳಾದ್ರೂ 50 ಲಕ್ಷ ಏನಾಯ್ತು ಅನ್ನೋದು ಗೊತ್ತಾಗ್ಲಿಲ್ಲ. ಹೀಗಾಗಿಯೇ Bigg boss ಕಾಸಿನ ಬಗ್ಗೆ ಸ್ವತಃ hanumantha ನೇ ಮನಬಿಚ್ಚಿ ಮಾತನಾಡಿದ್ದಾರೆ. ಹಾಗಾದ್ರೆ hanumantha ನಿಗೆ Bigg boss ಹಣ ಸಿಗಲ್ವಾ? ಸಿಗುತ್ತೆ ಅನ್ನೋದಾದ್ರೆ ಯಾವಾಗ? Bigg boss ಮುಗಿದು ಒಂದು ತಿಂಗಳಾದ್ರೂ ಹಣ ಕೊಟ್ಟಿಲ್ಲ ಅಂದ್ರೆ ಪಕ್ಕ ಸಿಗುತ್ತಾ ಇಲ್ವಾ ಅನ್ನೋ ಹತ್ತಾರು ಗೊಂದಲಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡೋ ಕೆಲಸ ಮಾಡ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿಯೊಂದು ಶೋ ಶುರುವಾದಾಗಲೂ ಒಂದಿಷ್ಟು ಮುಗ್ಧ ಮನಸ್ಸುಗಳು ಇದ್ದೇ ಇರ್ತಾರೆ. ಜನರಿಗೆ ಹತ್ತಿರ ಆಗೋರು, ಜನರಿಗೆ ಮನೋರಂಜನೆ ನೀಡೋರು. ಇಂಥವರನ್ನ ನೋಡಿ ಪ್ರತಿ ಕಾರ್ಯಕ್ರಮದ ಆಯೋಜಕರು ಆಯ್ಕೆ ಮಾಡ್ತಾರೆ. ಜನರ ಪ್ರೀತಿ ಜಾಸ್ತಿ ಆಗ್ತಾ ಹೋದಂತೆ ಅವರನ್ನೇ ಜಾಸ್ತಿ ಹೈಪ್ ಮಾಡ್ತಾ ಹೋಗ್ತಾರೆ. ಎಕ್ಸಾಂಪಲ್ಗೆ ಇದೇ hanumantha. hanumantha ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು 4-5 ರಿಯಾಲಿಟಿ ಶೋ ಮಾಡಿದ್ದಾರೆ. ಕಾರಣ ಅವರಲ್ಲಿರೋ ಮುಗ್ಧತೆ, ಜನ ಇಷ್ಟಪಡ್ತಾರೆ ಅನ್ನೋ ಕಾರಣಕ್ಕೆ. ನಮ್ಮ ಚಾನೆಲ್ಗೂ ಈತನಿಂದ ಒಳ್ಳೆ TRP ಸಿಗುತ್ತೆ ಅನ್ನೋ ಕಾರಣಕ್ಕೆ. ಮುಂದೆ ಗೆಲ್ತಾರೋ ಇಲ್ವೋ ಸೆಕೆಂಡ್ರಿ, ಆದ್ರೆ ಕಾರ್ಯಕ್ರಮದ ಒಂದು ಭಾಗವಾಗಿರ್ತಾರೆ. hanumantha ಬಿಗ್ ಬಾಸ್ಗೆ ಬಂದಾಗ್ಲೂ ಇದೇ ಮಾತು ಕೇಳಿ ಬಂದಿದ್ವು. TRPಗಾಗಿ hanumantha ನನ್ನ ಕರ್ಕೊಂಡ್ ಬಂದಿದ್ದಾರೆ, ಕೊನೆವರೆಗೂ ಇಟ್ಕೋತಾರೆ, ಕೊನೆಯಲ್ಲಿ ಬೇರೆ ಯಾರನ್ನೋ ಗೆಲ್ಲಿಸಿ ಕಳಿಸ್ತಾರೆ ಅಂತ ಬಹುತೇಕರು ಮಾತನಾಡಿಕೊಂಡಿದ್ರು. ಆದ್ರೆ ಈ ಬಾರಿ ಜನರ ಊಹೆ ತಪ್ಪಾಗಿತ್ತು. ಬಹುತೇಕರು ಇಷ್ಟಪಟ್ಟಂತೆ hanumantha ನೇ Bigg boss ಟ್ರೋಫಿ ಎತ್ತಿ ಹಿಡಿದಿದ್ರು. 50 ಲಕ್ಷದ ಜೊತೆಗೆ ಇನ್ನೊಂದಿಷ್ಟು ಉಡುಗೊರೆಯು hanumantha ನ ಕೈ ಸೇರಿತ್ತು. ಆತ್ಮೀಯರೇ, Bigg boss ಮುಗಿದು ಒಂದು ತಿಂಗಳಾಗ್ತಾ ಬಂತು. ಆದ್ರೆ Bigg boss ಗೆದ್ದ ಹಣದಲ್ಲಿ ಒಂದೇ ಒಂದು ಪೈಸೆ hanumantha ನಿಗೆ ಸಿಕ್ಕಿಲ್ಲ. ಸದ್ಯಕ್ಕೆ ಸಿಗೋದು ಇಲ್ಲ ಬಿಡಿ. ಈ ಬಗ್ಗೆ ಸ್ವತಃ hanumantha ನೇ ಮಾಹಿತಿ ನೀಡಿದ್ದಾರೆ. ನನಗೆ Bigg boss ಗೆದ್ದ ಹಣ ಬಂದಿಲ್ಲ, ಇನ್ನೂ ಸ್ವಲ್ಪ ದಿನ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಹೀಗಾಗಿ ನಾನು ಆ ಹಣಕ್ಕಾಗಿ ಕಾಯ್ತಿದ್ದೇನೆ ಅಂದಿದ್ದಾರೆ. Bigg boss ಹಣ ಬರೋದಕ್ಕೆ ಇನ್ನೂ 2-3 ತಿಂಗಳ ಮೇಲೆ ಆಗಬಹುದು. hanumantha ಗೆದ್ದಿರೋದು 50 ಲಕ್ಷ, ಆದ್ರೆ ಈ ಪೂರ್ತಿ ಹಣ hanumantha ನಿಗೆ ಸಿಗಲ್ಲ. ಇದರಲ್ಲಿ ಟ್ಯಾಕ್ಸ್ ಕಟ್ಟಾಗಿ 35 ಲಕ್ಷದ ಹತ್ರ ಸಿಗೋ ಸಾಧ್ಯತೆ ಇದೆ. ಕಳೆದ ಬಾರಿ ಕೂಡ Bigg boss ವಿನ್ನರ್ ಕಾರ್ತಿಕ್ಗೆ ಇಷ್ಟೇ ಪ್ರಮಾಣದ ಹಣ ಸಿಕ್ಕಿದ್ದು, ಅದು ಕೂಡ 2-3 ತಿಂಗಳಾದ ಮೇಲೆ. ಅಷ್ಟೇ ಯಾಕೆ, ಹೋದ ಬಾರಿ ವಿನ್ನರ್ಗೆ ಕ್ಯಾಶ್ ಪ್ರೈಸ್ ಜೊತೆಗೆ ಒಂದು ಕಾರನ್ನು ಕೊಟ್ಟಿದ್ರು. ಆ ಕಾರು ಕಾರ್ತಿಕ್ಗೆ ಸಿಕ್ಕಿದ್ದು 6 ತಿಂಗಳಾದ ಮೇಲೆ. ಕಾರು ಕೊಡಲ್ವೇನೋ ಅಂದ್ಕೊಂಡಿದ್ದ ಕಾರ್ತಿಕ್ಗೆ 6 ತಿಂಗಳಾದ್ಮೇಲೆ ಕಾರ್ ಕೊಟ್ಟಿದ್ರು. Bigg boss ಟೀಮ್ಗೂ ಸಹ ಒಂದಿಷ್ಟು ಪ್ರೊಸೀಜರ್ ಇರುತ್ತೆ, ಅದರ ಪ್ರಕಾರವಾಗಿ ಹಣ ಕೊಡೋದು. ಆತ್ಮೀಯರೇ, Bigg boss ಗೆದ್ದಿರೋ ಹಣ ಬರೋದು ಲೇಟ್ ಆಗಬಹುದು, ಆದರೆ ಸಂಭಾವನೆ ಹಣ ಮಾತ್ರ ಈಗಾಗಲೇ hanumantha ನ ಅಕೌಂಟ್ಗೆ ಸೇರಾಗಿದೆ. hanumantha Bigg boss ಮನೆಯಲ್ಲಿದ್ದಿದ್ದು 100 ದಿನ, ಹೀಗಾಗಿ ಲಕ್ಷ ಲಕ್ಷ ಹಣ hanumantha ನ ಅಕೌಂಟ್ಗೆ ಬಿದ್ದಿದೆ.
ಹನುಮಂತನಿಗೆ ಒಂದಿನಕ್ಕೆ 20,000 ಸಂಭಾವನೆ ಕೊಡ್ತಾ ಇದ್ರು ಅನ್ನೋ ಮಾತಿದೆ. ಒಂದು ದಿನಕ್ಕೆ 20,000 ಅಂದ್ರೆ ಒಂದು ವಾರಕ್ಕೆ 1,40,000, ಹಾಗೆ 100 ದಿನಕ್ಕೆ 20 ಲಕ್ಷ. ಆದ್ರೆ hanumantha ಬರೀ ಮೂರೇ ಮೂರು ತಿಂಗಳಲ್ಲಿ ಸಂಭಾವನೆ ರೂಪದಲ್ಲೇ 20 ಲಕ್ಷ ಪಡೆದಿದ್ದಾರೆ. ಈಗ ಬಿಗ್ ಬಾಸ್ನಿಂದ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ 35 ಲಕ್ಷದ ಹತ್ರ ಬರಬಹುದು. ಅಲ್ಲಿಗೆ ಅರ್ಧ ಕೋಟಿ ಒಡೆಯ ಆಗಿರೋದ್ರಲ್ಲಿ ಅನುಮಾನ ಇಲ್ಲ. ಎಲ್ಲಿಯ ಲಮಾಣಿ ಹೈದ, ಎಲ್ಲಿಯ ಕೋಟಿ ಕೋಟಿ ಒಡೆಯ. ಅದೃಷ್ಟ ಅನ್ನೋದು ಇದಕ್ಕೆ ನೋಡಿ. ಆತ್ಮೀಯರೇ, hanumantha ನಿಜಕ್ಕೂ ಅದೃಷ್ಟವಂತನೇ. ಓದಿದ್ದು ಮಿಡಲ್ ಕ್ಲಾಸ್ ಅನ್ಸುತ್ತೆ. ಯಾವುದೇ ಲೋಕಜ್ಞಾನ ಇರಲಿಲ್ಲ, ವಿದ್ಯೆ ಮೊದಲೇ ಇರಲಿಲ್ಲ. ಆದ್ರೆ ಹನುಮಂತನ ಗುಡಿಯಲ್ಲಿ ಭಜನೆ ಮಾಡ್ತಾ ಇದ್ದಿದ್ದೆ ಹನುಮಂತನನ್ನ ಇಲ್ಲಿಗೆ ತಂದು ನಿಲ್ಲಿಸಿದ್ದು. ದೇವರ ಮುಂದೆ ಹಾಡು ಹೇಳ್ತಾ ಇದ್ದವ ಇವತ್ತು ಇಡೀ ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಬರೀ ಮನೆ ಮಾತ್ರ ಅಲ್ಲ, ಅರ್ಧ ಕೋಟಿ ಒಡೆಯ. ಆತ್ಮೀಯರೇ, ತುಂಬಾ ಜನ hanumantha ಬಡವ, ಮನೆಯಲ್ಲಿ ಏನೂ ಇಲ್ಲ ಅಂತಾರೆ. ಬರೀ ಒಂದೇ ಒಂದು ಕಾರ್ಯಕ್ರಮದಲ್ಲಿ ಅರ್ಧ ಕೋಟಿ ಬಾಚ್ಕೊಂಡಿದ್ದಾನೆ ಅಂದ್ರೆ ಈಗಾಗ್ಲೇ 4-5 ಕಾರ್ಯಕ್ರಮ ಮಾಡಿದ್ದಾರೆ. ಅದರಲ್ಲಿ ಸಂಭಾವನೆ ಬಾರದೇ ಇರುತ್ತ, ಅಲ್ಲೂ ಸಹ ಇದೇ ಪ್ರಮಾಣದ ಸಂಭಾವನೆ ಕೊಟ್ಟಿರ್ತಾರೆ. ದಿನಕ್ಕೆ 20,000 ಅಲ್ಲದೆ ಇದ್ರೂ 7-8 ಲಕ್ಷಕ್ಕೇನೂ ಕಮ್ಮಿ ಇರಲ್ಲ. ಆದ್ರೆ ಒಂದು ಶೋ ಮುಗಿಯೋದ್ರೊಳಗೆ 7-8 ಲಕ್ಷ ಪಕ್ಕಾ ಸಿಕ್ಕೇ ಇರುತ್ತೆ. ಇದೇ ರೀತಿ 4-5 ಶೋ ಅಂದ್ರೆ ಏನಿಲ್ಲ ಅಂದ್ರೂ 20ರಿಂದ 25 ಲಕ್ಷ ಬಂದಿರುತ್ತೆ. ಅದರಲ್ಲೂ ಸಹ ಒಮ್ಮೆ ಸರಿಗಮಪ ವಿನ್ನರ್ ಬೇರೆ. ಅವತ್ತೇ ಲಕ್ಷ ಲಕ್ಷ ಹಣ ಹನುಮಂತನ ಕೈ ಸೇರಿತ್ತು. hanumantha ಮುಗ್ಧ ಆಗಿರಬಹುದು, ಏನೂ ತಿಳಿಯದ ಅಮಾಯಕ ಅನ್ಕೋಬೇಡಿ. ಎಷ್ಟೇ ವಿದ್ಯೆ ಕಲಿತವರಿಗೂ ಆಗದ ಸಾಧನೆಯನ್ನ ಈ ಮುಗ್ಧ ಅನ್ನೋ ಬ್ರ್ಯಾಂಡ್ ಮೇಲೆ ಎಲ್ಲವನ್ನ ಸಂಪಾದಿಸಿಕೊಂಡಿದ್ದಾರೆ. ಎಲ್ಲ ತಿಳ್ಕೊಂಡಿರೋ ಪಕ್ಕ ಗೇಮ್ ಚೇಂಜರ್. Bigg boss ಮುಗಿತಾ ಇದ್ದಂತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ಕಾರ್ಯಕ್ರಮದಲ್ಲೂ ಅವಕಾಶ ಸಿಕ್ಕಿದೆ. ಹೀಗೆ ಮೇಲಿಂದ ಮೇಲೆ ಶೋ ಮಾಡ್ತಾ ಇರೋ hanumantha ಕೋಟಿ ಕುಳ ಆಗ್ತಿದ್ದಾರೆ. ಹಾಗಂತ ಯಾರಿಗೂ ಹೊಟ್ಟೆ ಉರಿ ಇಲ್ಲ ಬಿಡಿ. ಯಾಕಂದ್ರೆ ಇವರೇನು ಕಂಡೋರ್ ಮನೆಗೆ ಕನ್ನ ಹಾಕೋ ಕೆಲಸ ಮಾಡ್ಲಿಲ್ಲ. ಜನರನ್ನ ನಗಿಸ್ತಾರೆ, ಜನರ ಜೊತೆ ಬೆರೀತಾರೆ, ತನ್ನ ಟ್ಯಾಲೆಂಟ್ಗೆ ತಕ್ಕಂತೆ ಹಣ ಪಡಿತಿದ್ದಾರೆ. ಒಟ್ನಲ್ಲಿ ಕುರಿ ಕಾಯೋ ಯಾವುದೋ ಹಳ್ಳಿಯಿಂದ ಬಂದ hanumantha ಇವತ್ತು ಕೋಟಿ ಕುಳ ಅಂದ್ರೆ ಹೆಮ್ಮೆ ಅನ್ಸುತ್ತೆ. ಡಬಲ್ ಡಿಗ್ರಿ ಮಾಡಿದವರು, ಏನೇನೋ ಓದ್ದವರು ಕೂಡ 10ರಿಂದ 20 ಸಾವಿರಕ್ಕೆ ಕೆಲಸ ಮಾಡ್ತಿದ್ದಾರೆ. ಅಂತವರ ಮುಂದೆ hanumantha ಎಲ್ಲೋ ಹೋಗಿದ್ದಾರೆ ಬಿಡಿ. ಅದೃಷ್ಟ ಅನ್ನೋದಿದ್ರೆ ಯಾರು ಏನ್ ಬೇಕಾದ್ರೂ ಆಗ್ತಾರೆ ಅನ್ನೋದಕ್ಕೆ ಇವರೇ ಬೆಸ್ಟ್ ಎಕ್ಸಾಂಪಲ್. ಆತ್ಮೀಯರೇ, ಹನುಮಂತನ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.